Hi hello good morning. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬೆಳಗ್ಗೆ ಪಟ ಪಟ ಅಂತ ಎದ್ದೆ. ಎದ್ದ ತಕ್ಷಣ ನಮ್ಮ ಬಂಗಾರಿ ಮುಖ ನೋಡ್ಕೊಂಡು ಎದ್ದೇಳೋಣ ಅಂತ ಹೋದರೆ ಅವನು ಉಲ್ಟಾ ಮಲ್ಕೊಂಡು, ಸಾರಿ ಆ ಥರ ಮಲ್ಕೊಂಬಿಟ್ಟು ಫುಲ್ಲು ಲುಕ್ ಕೊಡ್ತಾ ಇದ್ದ.
ಬಂಗಾರಿ.
ಇನ್ನೇನು ಎದ್ದ ತಕ್ಷಣವೇ ರಾಗಿ ಹಿಟ್ಟು ಬೇರೆ ನೆನ್ನೆ ನೆನೆ ಹಾಕಿದ್ದೆ ನೈಟು. ಅಂಬ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಗ್ಯಾಸ್ ಮೇಲೆ ನೀರಿಟ್ಟು ಅಂಬ್ಲಿ ಮಾಡೋಕ್ಕಂತ ಕುದ್ ಕುದಿಯೋಕ್ಕಿಟ್ಟೆ. ಅಂಬ್ಲಿಗಂತಲೇ ಕುದಿಯೋಕ್ಕಿಟ್ಟೆ. ಇಟ್ಬಿಟ್ಟು ಹಾಲು ತರೋಣ ಅಂತ ಹಾಲಿನ ಅಂಗಡಿ ಕಡೆ ಹೆಜ್ಜೆ ಹಾಕ್ಕೊಂಡು ಹೋದೆ. ಹೋಗಿ ಬರೋಷ್ಟೊತ್ತಿಗೆ ನಾನು ಫ್ಲೇಮ್ ಜಾಸ್ತಿ ಇಟ್ಟೋಗಿದ್ದೀನಿ, ಅಂಬ್ಲಿ ಪೂರ್ತಿ ನೆಲ ಸಮ. ಒಟ್ಟಿನಲ್ಲಿ ಒಂದು ಗ್ಲಾಸ್ ಆದರೂ ಕುಡಿಯೋಕ್ಕಂತ ಸಿಕ್ತು. ಇನ್ನೇನು ಹಂಗೆ ಕುಡಿಯೋಕ್ಕಂತ ಕೂತ್ಕೊಂಡೆ. ನನ್ನ ತಂಗಿ ಬೆಂಗಳೂರಿಂದ ಬಂದಿದ್ಲು. ಬಂದ ತಕ್ಷಣವೇ ಅವಳು ಬಂದು ನೋಡಿದ್ದೆ ಫಸ್ಟು ನನ್ನ ಬಂಗಾರಿನ. ಅವನೊಂಥರ ಎಲ್ರಿಗೂ ಮುದ್ದು, ಅವನಂತಲ್ಲ ನಮ್ಮ ಮನೇಲಿ ಕ್ಯಾಟ್ಸ್ ಅಂದ್ರೇ ಅಷ್ಟಿಟ್ಟ ಇಷ್ಟ. ಇನ್ನೇನು ಕಾಲೇಜಿಗೆ ರೆಡಿ ಆಗಿಬಿಟ್ಟು ಅನ್ನ ಸಾಂಬಾರು ತಿನ್ಕೊಂಡು ಹೋದೆ. ಯಾಕಂದರೆ ನನಗೆ ಆ ದೋಸೆ ತಿನ್ನೋಕ್ಕಾಗಲ್ಲಪ್ಪ, ಬೆಳ ಬೆಳಗ್ಗೆ ನಿದ್ರೆ ಬರುತ್ತೆ. ಹೀಗೆ ಕೊನೆಗೆ ಬ್ಲ್ಯಾಕ್ ಟೀ ಶರ್ಟಲ್ಲಿ ಜೀನ್ಸಲ್ಲಿ ಹೆಜ್ಜೆ ಹಾಕ್ಕೊಂಡು ಹೋಗ್ತಿದ್ದೆ. ಹೋಗ್ತಿದ್ದಂಗೆ ಚುಕ್ಕಿ ಕಾಣಿಸ್ಕೊಂಡ್ಲು, ಚುಕ್ಕಿ ಅಲ್ಲ ಜೂಲಿ ಕಾಣಿಸ್ಕೊಂಡ್ಲು. ಆಮೇಲೆ ಹೋಗ್ತಿದ್ದಂಗೆ ನಮ್ಮ ಗೋಮಾತೆ ಕಾಣಿಸ್ಕೊತು. ನೋಡ್ತಿ ನೋಡ್ತಾ ಹಾಗೆ ಕೈಯಲ್ಲಿ ಹಿಂಗೆ ನಮಸ್ಕಾರ ಮಾಡ್ಕೊಂಡು ಮುಂದೆ ಹಾಗೆ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ನಮ್ಮ ಯೂನಿವರ್ಸಿಟಿ ಕಡೆ ಹೋದೆ. ಇನ್ನೇನು ಹೋಗ್ತಾ ಇಲ್ಲ. ಇದು ನಮ್ಮ ರಂಭಾಪುರಿ ಕಾಲೇಜ್, ಅಂದರೆ ನಾನು ಡಿಗ್ರಿ ಮಾಡಿರೋ ಕಾಲೇಜ್ ರೂಟ್ ಅದು. ಈಗೆಲ್ಲ ಹೂವೆಲ್ಲ ಆಲ್ರೆಡಿ ಉದ್ರಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಬಿಸಿಲು ಹೋಯ್ತಲ್ಲ, ಇನ್ನು ಹೂವಿನ ಸಂಖ್ಯೆನೂ ಕೂಡ ಕಮ್ಮಿ ಆಗುತ್ತೆ. ಬರ್ತಿದ್ದಂಗೆ welcome ಮಾಡೋದು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಈಗ ಬಟ್ ಅದಿಲ್ಲ. ಹಿಂಗೆ ಬರ್ತಾ ಇನ್ನೇನು ನಮ್ಮ ಕುವೆಂಪು ಸ್ಟ್ಯಾಚುನ ಹಾಗೆ ಒಂದು ಝೂಮ್ ಹಾಕ್ಕೊಂಡು ಇಬ್ಬರು ನಾನು ಮೊದಲು ನೀನು ಮೊದಲು, ಸಾರಿ ನಾನು ಮೊದಲು ನೀನು ಮುಂದು ಅಂತ ಅಂದ್ಬಿಟ್ಟು ಫುಲ್ ಗೊಯ್ ಅಂದ್ಕೊಂಡು ಬೋಳ್ಕ್ ಶುರು ಹಚ್ಕೊಂಡಿದ್ವು ಕಚ್ಚಾಟಕ್ಕೆ. ಸೊ ಹಂಗೆ ಇಲ್ಲಿ ಝೂಮ್ ಹಾಕ್ಕೊಂಡು ಕ್ಲಾಸಿಗೆ ಹೋದೆ. ಹೋಗ್ತಿದ್ದಂಗೆ ಫಸ್ಟ್ ಪೀರಿಯಡ್ ಇವತ್ತು ಸೆಕೆಂಡ್ ಇಯರಲ್ಲಿ ಕೂರಬೇಕಿತ್ತು. ಕೂತು ಇವತ್ತು ಸ್ವಲ್ಪ ವೀಡಿಯೋಸ್ ಎಲ್ಲ ತೋರಿಸಿದ್ರು ಪ್ಯಾಕೇಜ್ ಬಗ್ಗೆ. ತೋರಿಸಿದ್ಮೇಲೆ ನಮ್ಮ ಆ ಕ್ಲಾಸ್ ಮುಗಿಸ್ಕೊಂಡು ಮತ್ತೆ ನಮ್ಮ ರೂಮಿಗೆ ನಾವು ಫಸ್ಟ್ ಕ್ಲಾಸ್ ಮುಗಿಸ್ಕೊಂಡು ನಮ್ಮ ರೂಮಿಗೆ ನಾವು ಮತ್ತೆ ರಿಟರ್ನ್ ಆದ್ವಿ. ರಿಟರ್ನ್ ಆದಮೇಲೆ ಇನ್ನೇನು ಎರಡು ಕ್ಲೇ ಮತ್ತೆ ಇಲ್ಲೊಂದು ಕ್ಲಾಸ್ ಮುಗಿಸ್ಕೊಂಡು ಬ್ರೇಕಿಗೆ ಅಂತ ಹೊರಗಡೆ ಹೋಗಿದ್ದಾಯಿತು. ಇನ್ನೇನು ಮಾಮೂಲಿ ಇರುತ್ತಲ್ಲ ಯಾವಾಗಲೂ ನಂದು ಬ್ರೇಕಿಂಗ್ ಟೈಮಲ್ಲಿ ಏನಾದರೂ ಒಂದು ತಿನ್ನೋದು.
ಏನಕ್ಕೆ?
ಸೊ ಇನ್ನೇನು ಹೊರಗಡೆ ಹೋಗಿ ಬಟಾಣಿ ಮತ್ತು ಆಲ್ಕೋವವನ್ನು ಎಲ್ಲಿ ಅಂದರೆ ನಮ್ಮ ಸುಮುಖ ಜೆರಾಕ್ಸ್ ಅಂತ ಏನಿದೆ ಅಲ್ಲಿ ತೊಗೊಂಡೆ.
ಬಾವನ್ ಜೊತೆನೆ.
ಯಾವಾಗಲೂ ಅದು ಲೆವೆನ್ ತರ್ಟಿ ಬಿಟ್ಟ ತಕ್ಷಣವೇ ಓಡ್ಬಿಡ್ತೀನಿ. ಸೊ ನೋಡ್ಬೋದು. ಆಮೇಲೆ ಇನ್ನೇನು ಮುಗಿಸ್ಕೊಂಡು ಹಾಗೇ ರಿಟರ್ನ್ ಕ್ಲಾಸ್ ಕಡೆ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ಹೊರಟೆ. ಹೊರಟು ಇವತ್ತು ಒಂದು ಪೀರಿಯಡ್ ಇರಲಿಲ್ಲ, ಅಂದರೆ ಸರ್ ಬಂದಿರಲಿಲ್ಲ, ಅವರು ಫಾರಿನ್ ಟ್ರಿಪ್ಪಿಗೆ ಹೋಗಿದ್ದಾರೆ. ಅದಕ್ಕೋಸ್ಕರ ಹಂಗೆ ಮತ್ತೆ ಬಂದ್ವಿ, ಬರ್ಬೋದು ಅಂತ ಅಂದ್ಬಿಟ್ಟು ಇವಳು ನನ್ನ ಮೇಲೆ ಬೇಜಾರಾಗ್ಬಿಟ್ಟಿದ್ಲು.
ಹೆಂಗ್ ಮಾಡಿದ್ ರಕ್ಷು? ಹೆಂಗೆ?
ಅಂಗಡಿಗೆ ಏನಾದರೂ ಹೋಗಿ ತೊಗೋಬಾ ಅಂತಂದ್ಲು. ಆಲ್ರೆಡಿ ಟೈಮ್ ಆಗಿದ್ರಿಂದ ಆಗಲ್ಲ ಅಂತ ಅಂದ್ಬಿಟ್ಟೆ, ಅದಕ್ಕೆ ಬೇಜಾರಾಗ್ಬಿಟ್ಲು. ಆಮೇಲೆ ಇನ್ನೇನು ಸರ್ರು ಎಲ್ಲ ಹಲಸಿನಕಾಯಿ ಬಗ್ಗೆ ಏನೋ ಮಾತಾಡಿಕೊಂಡು ನಮ್ಮ ಲೆಕ್ಚರ್ಸ್ ಎಲ್ಲ ಅಲ್ಲಿ ನಿಂತಿದ್ರು. ಹೆಂಗಿದ್ರು ಇವಾಗ ಬ್ರೇಕ್ ಇತ್ತಲ್ಲ, ಅಂದರೆ ಸರ್ ಬಂದಿರಲಿಲ್ವಲ್ಲ ಅಂತ ಅಂದ್ಬಿಟ್ಟು ಮನೆ ಕಡೆ ಹೊರಟೆ. ನನ್ನ ತಂಗಿ ಮನೇಲಿ ಇರ್ತಾಳೆ ಬಿಡು ಮಾತಾಡೋಣ ಅಂತ ಅಂದ್ಬಿಟ್ಟು ನೋಡಿದ್ರೆ ಅವಳು ಇರಲಿಲ್ಲ, ಎಲ್ಲಿಗೋ ಹೋಗ್ಬಿಟ್ಟಿದ್ಲು. ಹೋಗೋ ಮುಂಚೆ ಈ ಒಂದು ಹುಳದ ಹಂಗೇ ಝೂಮ್ ಹಾಕೊಂಡು ವೀಡಿಯೋ ಮಾಡ್ಕೊಂಡು ಹೋದೆ. ಅದು ನೋಡಿದ್ರೆ ಎಷ್ಟು ಚೆನ್ನಾಗಿ ಪುಟು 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 ಅಂತ ಹೋಗ್ತಾ ಇದೆ. ಯಾಕೋ ವಾಯ್ಸೇ ಕೊಡೋಕ್ಕಾಗ್ತಿಲ್ಲ ಸರಿಗೆ, ಒಂಥರ ಗಂಟ್ಲು ಏನೋ ಆಗಿಬಿಟ್ಟಿದೆ ನನಗೆ, ಹಾಳು ಮೂಳು ತಿಂದು ತಿಂದು. ಇನ್ನೇನು ಹಾಗೆ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ಊಟಕ್ಕಂತ ಮನೆಗೆ ಬಂದೆ. ಮನೆಗೆ ಬಂದು ಸುಮ್ಮನೆ ಏನೋ ಯೋಚನೆ ಮಾಡ್ಕೊಂಡು ಕೂತ್ಕೊಂಡೆ. ಯೋಚನೆ ಮಾಡ್ಕೊಂಡು ಕೂರ್ತಿದ್ದಂಗೆ ಆಮೇಲೆ ದೋಸೆ ಹಿಟ್ಟಿತ್ತು, ದೋಸೆ ತಿನ್ಕೊಂಡು ಮಧ್ಯಾಹ್ನ ಎಲೆಕ್ಟಿವ್ ಕ್ಲಾಸ್ ಇತ್ತು ಅಂತ ಅಂದ್ಬಿಟ್ಟು ಎರಡು ಕ್ಲಾಸ್ ಕಂಟಿನ್ಯೂಸ್ ಆಗಿರುತ್ತಲ್ಲ, ಸ್ಟ್ರಾಂಗಾಗಿ ಕಾಫಿ ಕುಡಿಯೋಣ ಅಂತ ಕಾಫಿ ಕುಡ್ಕೊಂಡು ನಮ್ಮಮ್ಮ ಇನ್ನೇನು ಒಂದು ಗಂಟೆ ಅಷ್ಟೊತ್ತಿಗೆ ಊಟಕ್ಕೆ ಬಂತು, ಹಲಸಿನ ಹಣ್ಣು ಕೊಡ್ತು. ಹಲಸಿನ ಹಣ್ಣು ತಿನ್ಕೊಂಡು ಮತ್ತೆ ನಾನು ಕಾಲೇಜ್ ಕಡೆ ಹೆಜ್ಜೆ ಹಾಕಿ ಹೆಜ್ಜೆ ಹಾಕಿದೆ. ಹೆಜ್ಜೆ ಹಾಕಿದ್ಮೇಲೆ ಅದೇ ಎಲೆಕ್ಟಿವ್ ಕ್ಲಾಸಿಗೆ ಮತ್ತೆ ಹೋಗಿದ್ದೆ. ಇದು ನೋಡ್ಬೋದು M S W class room.
ಈಗ ಡಿಪಾರ್ಟ್ಮೆಂಟಿಗೆ ಹೋಗ್ಬೇಕು.
ಆಮೇಲೆ ಅಲ್ಲಿ ಕೂಡ ಇವತ್ತು ಕ್ಲಾಸ್ ತೊಗೊಂಡಿದ್ದು ಅರ್ಧ ಗಂಟೆ ಅಷ್ಟೇ, ಯಾಕಂದರೆ ನಮ್ಮ ಸಬ್ಜೆಕ್ಟ್ ಟೀಚರ್ ಬಂದಿರಲಿಲ್ಲ ಎಮ್ ಎಸ್ ಡಬ್ಲ್ಯೂನಲ್ಲಿ. ಆಮೇಲೆ ಇನ್ನೇನು ಮಾಡೋದು, ಮತ್ತೆ ಹಾಗೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಮನೆಗೆ ರಿಟರ್ನ್ ಆದೆ. ರಿಟರ್ನ್ ಆಗಿ ಒಂದು ವೀಡಿಯೋ ಮಾಡಬೇಕಿತ್ತು, ಆಲ್ರೆಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಅಂದರೆ ನಮ್ಮ ಸರ್ಕಾರಿ ಶಾಲೆ ಫುಲ್ ಡೆವಲಪ್ ಆಗಿದೆ ಅಂತ ಅಂದ್ಬಿಟ್ಟು. ಆಮೇಲೆ ಹೊರಗಡೆ ಹೋಗ್ಬಿಟ್ಟು, ಹೊರಗಡೆ ಅಲ್ಲ, ಸಂಜೆ ಬಂದ ತಕ್ಷಣ ನಮ್ಮಮ್ಮ ಮತ್ತೆ ದೋಸೆ ಹಾಕ್ಕೊಡ್ತು, ಅದು ಆಲೂಗೆಡ್ಡೆ ಪಲ್ಯ ಪಲ್ಯದ ಜೊತೆ. ಆಮೇಲೆ ಹೊರಗಡೆ ಬಂದು ಫಲೂದ ತಿಂದ್ಕೊಂಡು ಮೆಡಿಕಲ್ಗೆ ಹೋಗಿ ಏನು ಒಂದು ಸೋಪ್ ತೊಗೋಬೇಕಿತ್ತು, ತೊಗೊಂಡು ಮನೆಗೆ ಬಂದೆ. ಇದಾಗಿತ್ತು ಇವತ್ತಿನ ನನ್ನ ವೀಡಿಯೋ. ಯಾರ್ಯಾರೆಲ್ಲ ವೀಡಿಯೋ ನೋಡಿದ್ರಿ, thank you so much, love you all, bye, take care.